ರಾಮಾಚಾರಿ ಮತ್ತೆ ಚಾರು ಅದ್ಭುತವಾದಂತಹ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅದುವೇ ನಾಳೆ ಒಂದು ಮಹಾ ಸಂಚಿಕೆ ಬರ್ತಾ ಇದೆ. ಸೊ ಗುರುವಿಗೆ ನಮನ ಅಂತ ಗುರು ಪೂರ್ಣಿಮೆಯ ಒಂದು ಸಂಚಿಕೆ, ರಾಮಾಚಾರಿಗೆ ನಮನ. ಇದರಲ್ಲಿ ಬಹಳಷ್ಟು ಟ್ವಿಸ್ಟ್ಗಳು ಕೂಡ ಇದಾವೆ. ಸೊ ರಾಮಾಚಾರಿ ಒಂದು ಬೆಟ್ಟಕ್ಕೆ ಹೋಗಿ ಏನೋ ತರ್ಬೇಕಾಗತ್ತೆ. ಸೊ ದೇವರಿಗೆ ಒಂದು ಪ್ರಾರ್ಥನೆಗೂ ಮುಂಚೆ, ಪೂಜೆಗೂ ಮುಂಚೆ. ಸೊ ಈ ರೀತಿ ಬಹಳಷ್ಟು ರೀತಿಯಲ್ಲಿ ಟ್ವಿಸ್ಟ್ಗಳು, ಬದಲಾವಣೆಗಳು ಕೂಡ ಇದೆ. ಹೀಗಾಗಿ ನಾಳೆ ಮಿಸ್ ಮಾಡದೆ ನೋಡಿ, ಯಾಕೆಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಒಂದು ಗಂಟೆ ಮಹಾ ಸಂಚಿಕೆ ಬರ್ತಾ ಇರೋದು. ಒಂದು ಕಂಪ್ಲೀಟ್ ಆಗಿ ಒಂದು ಸಾಯಿಬಾಬಾ ದೇವಸ್ಥಾನದಲ್ಲಿ ಶೂಟ್ ಅನ್ನ ಸಹ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿ ಬಂದಿದೆ. ರಾಮಾಚಾರಿ ಕೂಡ ಲೈವ್ ಬಂದದನ್ನೇ ಕೂಡ ತಿಳಿಸ್ತಾರೆ. ತುಂಬಾ ಚೆನ್ನಾಗಿ ಬಂದಿದೆ, ಮಿಸ್ ಮಾಡದೆ ನೋಡಿ ಅಂತ. ಸೂಪರ್ ಆಗಿ ಸಂಚಿಕೆಗಳು ಕೂಡ ಬರುತ್ತಿದ್ದು ಒಳ್ಳೊಳ್ಳೆ ಸಂಚಿಕೆ ಅಂತ ಹೇಳ್ಬೋದು. ಒಳ್ಳೊಳ್ಳೆ ಟ್ವಿಸ್ಟ್ಗಳು. ತುಂಬಾ ವರ್ಷಗಳಿಂದ ನಟಿಸುತ್ತಾ ಬಂದಿದ್ದಾರೆ ರಾಮಾಚಾರಿ ಮತ್ತೆ ಚಾರು. ಚಾರು ನಿಜವಾದ ಹೆಸರು ಮೌನ ಅಂತ, ರಾಮಾಚಾರಿ ನಿಜವಾದ ಹೆಸರು ಋತ್ವಿಕ್ ಅಂತ. ತುಂಬಾನೇ ಖುಷಿಯಾಗಿದ್ದಾರೆ. ಒಂದು ಬೆಳವಣಿಗೆ ಆಗಿರ್ಬೋದು, ಅಭಿಮಾನಿಗಳ ಸಪೋರ್ಟ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ನೋಡಿ. ನಿಮ್ಗೂ ಕೂಡ ರಾಮಾಚಾರಿ ಇಷ್ಟನ ನೋಡ್ತಾ ಇದ್ದೀರಾ, ನಾಳೆಯೂ ಕೂಡ ಮಿಸ್ ಮಾಡೋದು ನೋಡಿ. ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡೋದು ಗ್ಯಾರಂಟಿ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಬಂದಿದ್ದು, ಅಷ್ಟು ಚೆನ್ನಾಗಿಯೂ ಕೂಡ ಶೂಟ್ ಅನ್ನ ಮಾಡಿದ್ದಾರೆ. ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ. ನಾಳೆ ಕರೆಕ್ಟ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ. ನಾಳೆ ಆರೂವರೆಗೆ ಒಂದು ರಾಮಾಚಾರಿ ನಮನ ಅಂತ ಕೂಡ ಬರ್ತಾ ಇದೆ. ನಾವು ತುಂಬಾನೇ ಚೆನ್ನಾಗಿಯೂ ಕೂಡ ಮಾಡಿದ್ದಾರೆ.